Audio Jungle. Audio Jungle.
ಶಿರಹಟ್ಟಿ ಪಿಎಸ್‌ಐ ಈರಣ್ಣ ರಿತ್ತಿ ದುರ್ವತನೆ, ಸೋಮವಾರದವರೆಗೂ ಗಡುವು, ಕ್ರಮ ಕೈಗೊಳ್ಳದಿದ್ದರೆ ಶಿರಹಟ್ಟಿ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಿರಂತರ ಹೋರಾಟ. ಶಿರಹಟ್ಟಿ ಪಿಎಸ್‌ಐ ಈರಣ್ಣ ರಿತ್ತಿ ದುರ್ವತನೆ ತೋರುತ್ತಿದ್ದಾರೆ. ಸೋಮಪ್ಪ ಲಮಾಣಿ ಗೋವಿನ ಜೋಳ ರಾಶಿ ಹತ್ತಿರ ಹೋಗುವಾಗ ಮಾರಣಾಂತಿಕ ಹಲ್ಲೆ ನಡೆಸಿದ್ದು ಮೂವತ್ತೆಂಟು ಸಾವಿರ ಹಣ ಕಿತ್ತುಕೊಂಡಿದ್ದಾರೆ, ಜಾತಿ ನಿಂದನೆ ಮಾಡಿದ್ದಾರೆ ಎಂದು ರಾಜು ಖಾನಪ್ಪನವರು ತಿಳಿಸಿದರು. ಅವರು ನಗರದ ಪತ್ರಿಕಾ ಭವನದಲ್ಲಿ ಈ ಕುರಿತು ಮಾತನಾಡಿ, ನವೆಂಬರ್ ಇಪ್ಪತ್ನಾಲ್ಕು ಸೋಮವಾರ ಬೆಳಗ್ಗೆ ಹತ್ತು ಗಂಟೆಯವರೆಗೆ ಸಮಯ ನೀಡುತ್ತೇವೆ. ಅಷ್ಟರೊಳಗೆ ಈರಣ್ಣ ರಿತ್ತಿ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಈರಣ್ಣ ರಿತ್ತಿ ಅವರಂತಹ ಅಧಿಕಾರಿಯಿಂದ ಇಡೀ ಪೊಲೀಸ್ ಇಲಾಖೆಗೆ ಕಳಂಕ ಬರುತ್ತಿದೆ. ಶಿರಹಟ್ಟಿ ತಹಶೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ನಿರಂತರ ಹೋರಾಟ ಮಾಡುತ್ತೇವೆ. ಲಕ್ಷ್ಮೇಶ್ವರ ಶಿರಹಟ್ಟಿ ತಾಲೂಕಿನಲ್ಲಿ ಈರಣ್ಣ ರಿತ್ತಿ ಅವರಿಂದ ಅನ್ಯಾಯಕ್ಕೊಳಗಾದವರು ಹೋರಾಟಕ್ಕೆ ಕೈಜೋಡಿಸಿ ಅಂತ ಕರೆ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಸೋಮಪ್ಪ ಲಮಾಣಿ, ಗಂಗವ್ವ ಲಮಾಣಿ, ಹರೀಶ್ ಗೋಸಾವಿ, ಸಂತೋಷ್ ಕುರಿ, ಪ್ರಕಾಶ ಬಡಿಣ್ಣನವರ, ಪರಶುರಾಮ ಡೊಂಕಬಳ್ಳಿ, ನಿಖಿಲ್ ಗೋಸಾವಿ, ಕುಮಾರ ನಡಗೇರಿ, ಶಿವಯೋಗಿ ಹಿರೇಮಠ, ಸತೀಶ್ ಕುಂಬಾರ, ಕಿರಣ್ ಹಿರೇಮಠ, ವೆಂಕಟೇಶ್ ದೊಡ್ಡಮನಿ ಉಪಸ್ಥಿತರಿದ್ದರು.
ಸೋಮಪ್ಪ ಲಮಾಣಿ ಸರ. ನಾನು ಗೊಂಜಾಳ ರಾಶಿ ಅಂತೇಳಿ ಹೋಗುವಾಗ ಬೇಕಾ ಏಕಾದೊಮ್ಮೆ ಬಂದು ಖಾಸಗಿ ವಾಹನ ತೊಗೊಂಬಂದು ಗಾಡಿ ನಿಲ್ಲಿಸಿ ನಮ್ಮನ್ನು ಏಕಾಏಕಿ ಜಗ್ಗಾಗಿ ಹೊಡೆದಾರೆ ಸರ್. ಬರೇ ಬತ್ಲ ಮಾಡಿ ಮತ್ತು ಅರ್ವಿ ಕಸ ಅರ್ವಿ ಕಳೆದು ಬರೇ ಬತ್ಲ ಮಾಡಿ ಹೊಡೆದಾರೆ ಮತ್ತು ದುಡ್ಡು ಕಸ್ಕೊಂಡಾರೆ ಮೂವತ್ತೆರಡು ಸಾವಿರ ರೂಪಾಯಿ ಸರ್ ಅವರು. ನಮಗೆ ನ್ಯಾಯ ಸಿಕ್ಕಿಲ್ಲ ಸರ್. ನಾವು ಎಂಟು ದಿವಸ ದವಾಖಾನ್ಯಾಗ ಅಡ್ಮಿಟ್ ಇದ್ವಿ, ನಮಗೆ ನ್ಯಾಯ ಸಿಕ್ಕಿಲ್ಲ. ನ್ಯಾಯ ದೊರಕಿಸ್ಕೊಡ್ಬೇಕು. ಇವರು ಇಸ್ಪೀಟ್ ಅಂತೇಳಿ ಬಂದು ಹೊಡೆದಾರೆ ಸರ್. ಇಸ್ಪೀಟ್ ನಾವು ಆಡಿಲ್ಲ, ನಾವು ಇಸ್ಪೀಟ್ ಆಡೋರಲ್ಲ, ನಾವು ಆಡಿಲ್ಲ ಸರ. ಇವರು ದುರ್ಬಳಕೆ ಬಂದು ಇಸ್ಪೀಟ್ ಅವರೇ ತೊಗೊಂಬಂದು ಊರ ಹೊರಗೆ ನಾವು ಎರಡು ಮೂರು ಹುಡುಗ್ರನ್ನ ಕರ್ಕೊಂಬಂದು ನಮಗೆ ಮೂರು ಜನಕ್ಕೆ ಕುಂದರ್ಸಿ ಇಸ್ಪೀಟ್ ತೊಗೊಂಬಂದು ಒಂದು ಎಂಟು ಸಾವಿರ ರೂಪಾಯಿ ಅವ್ರು ಕೊಟ್ಟು ನಮ್ಗೆ ಆಡಕ್ಕೆ ಹಚ್ಚಾರ ಸರ್ ಅವರು. ಆಡಕ್ಕೆ ಹಚ್ಚಿ ವಿಡಿಯೋ ಮಾಡ್ಯಾರ ಸರ್. ಊರ ಹೊರಗೆ ತೊಗೊಂಬಂದು ಯಾವ್ಯಾವ ರೋಡ್ನ್ಯಾಗ, ಶಿರಹಟ್ಟಿ ಯಾವ್ಯಾವ ರೋಡಿಗೆ, ಶ್ರೀಮಂತಗಡ ಬಾಜು ಬಂದು ಸರ.
ಎಲ್ಲಿ ರೋಡಾಗ ಬರ್ತದೆ
ಏನು ಸರ? ಹ್ಞೂ ಸರ, ಅವ್ರು ಆಡಕ್ಕೆ ಹಚ್ಚಿ ಹೊಡೆದು ಆಡಕ್ಕೆ ಹೆದರ್ಸಿ ವಿಡಿಯೋ ಮಾಡ್ಯಾರ ಸರ.
ಅವರೇ ಹೆಚ್ಚಿದ್ರು.
ಬೇಕಂತ ಸರ.
ಅದು ಬರ್ವಾಟೆ ಬಂದು
ಇಷ್ಟು ಮಾಡ್ಯಾರ ಸರ. ನಮಗೆ ನ್ಯಾಯ ಕೊಡಿಸ್ರಿ. ಹದಿನೈದು ದಿವಸ ಆತು, ನಮಗೆ ನ್ಯಾಯ ಕೊಡಿಸ್ರಿ ಸರ. ನಮ್ಮದು ಊರು ದೇವ್ಯಾಳ ಸರ. ದೇವ್ಯಾಳ, ಶಿರಹಟ್ಟಿ ತಾಲೂಕು ದೇವ್ಯಾಳ ಸರ. ಮತ್ತು ಜಾತಿ ಲಂಬಾಣಿ ಅಂಥೇಳಿ ಜಗ್ ವರ್ತನೆ ಮಾಡಿ ಬೈದಾರ ಸರ್ ಅವರು. ಜಗ್ ಬರೀ ಬೂಟ್ಗಾಲಿಲ್ಲೇ ಒದ್ದಾರ ಸರ್ ಅವ್ರು. ಹೊರಗೆ ಹೊಡೆದಾರ ರೀ ಸರ್.
ಹೊರಗೆ
ನಾವು ಏನು ಯಾವ್ದಕ್ಕೆ ಇದಕ್ಕೆ ಹೋಗೋರಲ್ಲ ಸರ್. ನಾವು ರೈತರು, ನಾವೆಲ್ಲ ಹೊಲ ಮನೆ ಕೆಲಸ ಮಾಡೋರು. ನಮ್ದು ಯಾವ್ದು ಇದ್ರೊಳಗೆ ಎಂಟ್ರಿ ಇಲ್ಲ ಸರ್. ನಾವು ಯಾವ್ದು ಇದ್ರೊಳಗೆ ಈ ಯಾವ ಜನ ಬೆಂಬಲ ಪೆಂಬಲ ಅಂತ ಅಂತ ಇರ್ತಾರೆ ಸರ್ ಸರ್ ನಾವು ಅಂಥವು ಯಾವುದಕ್ಕೂ ಹೋಗಂಗಿಲ್ಲ ಸರ್. ನಾವು ನಾವು ದುಡ್ಕೊಂಡು ತಿನ್ನೋರು.
ದುಡಿಬೇಕು, ತಿನ್ಬೇಕು ರೀ ನಾವು.
ಏನಿಲ್ಲ ಸರ್, ನಾವು ಯಾವ ಹೋರಾಟದಾಗೂ ಇಲ್ಲ, ಎದ್ರಾಗೂ ಇಲ್ಲ ಸರ್, ನಾವು ಯಾವ ಹೋರಾಟದಾಗೂ ಇಲ್ಲ.
ಕಳೆದ ವರ್ಷ ನವರಾತ್ರಿಯಂದು, ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯೊಳಗೆ ನವರಾತ್ರಿ ಸಂದರ್ಭದೊಳಗೆ ಗೋಸಾವಿ ಸಮಾಜದ ದಿಂದ ಒಂದು ದೇವಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂಬತ್ತು ದಿನ ಪೂಜೆ ಮಾಡಿ ಅದನ್ನು ವಿಸರ್ಜನೆ ಮಾಡುವ ಸಂದರ್ಭದೊಳಗೆ ಈರಣ್ಣ ಅಂದ್ರೆ ಅಲ್ಲಿ ಇಬ್ಬರು ಮುಸ್ಲಿಂ ಯುವಕರು ಬಂದು ಆ ಮೆರವಣಿಗೆ ಒಳಗೆ ದಂಧೆ ಮಾಡಿ ಜಗಳ ಮಾಡಿದ್ರು. ಅಂದ್ರೆ ಗೋಸಾವಿ ಸಮಾಜದ ಇಬ್ಬ ಹುಡುಗರನ್ನ ಹೊಡೆದಿದ್ರು. ಹೊಡೆದ ಸಂದರ್ಭದೊಳಗೆ ಆ ಮಧ್ಯದಲ್ಲಿ ಪೊಲೀಸರು ಎಂಟ್ರಿಯಾಗಿ ಆ ಜಗಳನ ಸರಿ ಮಾಡಿದ್ರು. ಆದ್ರೆ ಹೊಡೆತ ತಿಂದವರು ನಮ್ಮ ಮೆರವಣಿಗೆ ಒಳಗೆ ಬಂದು ಯಾರೋ ಹೊಡೆದಾರ ಅಂಥೇಳಿ ಮರುದಿವ್ಸ ಕಂಪ್ಲೇಂಟ್ ಕೊಡೋಕೆ ಹೋಗ್ಯಾರ. ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ತೊಗೊಳಕ್ಕೆ ಹೋಗಿಲ್ಲ, ಅಂದ್ರೆ ರಿತ್ತಿ ಈರಣ್ಣ ಅವರು ಕಂಪ್ಲೇಂಟ್ ತೊಗೊಂಡಿಲ್ಲ. ಅದಾದ ನಂತರ ಹಿಂದೂ ಸಂಘಟನೆಗೆ ಈ ವಿಷಯ ಗೊತ್ತಾಗಿ ನಾವೆಲ್ಲರೂ ಅಲ್ಲೇ ಭಾಗವಹಿಸಿದ ನಂತರ ಅವಾಗ ನೀವು ಹೋಗ್ರಿ ಕಂಪ್ಲೇಂಟ್ ಕೊಟ್ಟು ಬರ್ರಿ, ಯಾಕೆ ತೊಗೊಳಂಗಿಲ್ಲ ನೋಡೋಣ, ಇವ್ರೇನಾರು ತೊಗೊಲಿಕ್ಕಂದ್ರೆ ಮೇಲಧಿಕಾರಿಗೆ ತಿಳಿಸೋನು ಅಂಥೇಳಿ ಅವ್ರಿಗೆ ನಾವು ಹೇಳಿದಾಗ ಇಡೀ ಗೋಸಾವಿ ಸಮಾಜ ಅಂದ್ರೆ ಲಕ್ಷ್ಮೇಶ್ವರದೊಳಗೆ ಇರುವಂಥ ಇಡೀ ಗೋಸಾವಿ ಸಮಾಜ ಹೆಣ್ಣು ಗಂಡು ಮಕ್ಕಳು ಎಲ್ಲರೂ ಕೂಡ ಹೋಗಿ ಕಂಪ್ಲೇಂಟ್ ಕೊಡೋಕಂತ ಹೋದ ಸಂದರ್ಭದೊಳಗೆ ರಿತ್ತಿ ಸಾಹೇಬ್ರು ಎಲ್ಲೋ ಯಾವುದೋ ಒಂದು ಕೇಸಿಗೆ ಎನ್ಕ್ವೈರಿಗೆ ಹೋಗಿ ಹೊಳ್ಳಿ ಬರುವ ಹೊತ್ನ್ಯಾಗ ಜೀಪ್ನಿಂದ ಇಳಿದು ಯಾಕ್ರೋ ಇಲ್ಲಿ ಯಾಕೆ ಬಂದಿರಿ ನೀವು ಅಂತ ಕೇಳ್ಯಾರ. ಇಲ್ರಿ ಹಿಂಗೆ ಹಿಂಗೆ ನವರಾತ್ರಿಯಾಗ ಜಗಳ ಆಗಿತ್ತಲ್ಲ, ಅದ್ರ ಕಂಪ್ಲೇಂಟ್ ಕೊಡೋಕೆ ಬಂದೀವಿ, ನಮ್ಮ ಹುಡುಗರಿಗೆ ಹೊಡೆದಾರ, ನಾವು ಅದನ್ನು ಕಂಪ್ಲೇಂಟ್ ಬರ್ಸಿ ಹೋಗಕ್ಕೆ ಬಂದೀವಿ ಅಂತ ಹೇಳ್ಯಾರ. ನೋಡ್ರಿ, ಪೊಲೀಸ್ ಇಲಾಖೆಗೆ ಒಂದು ಸೌಜನ್ಯ ಇರ್ಬೇಕು. ಬಂದಂಥವ್ರನ್ನ ಏನು ಅವ್ರು ಎದಕ್ಕೆ ಏನಾಗೈತೆ ಅಂತ ಕೇಳಿ ಭಾಳಷ್ಟು ಕೇಸಸ್ಗಳು ಕಂಪ್ಲೀಟ್ ಆಗಂಗಿಲ್ಲ, ಅದೆಲ್ಲ ಸಾರ್ವಜನಿಕರಿಗೆಲ್ಲ ಗೊತ್ತೈತಿ. ಇದನ್ನು ಕೂಡ ಹಂಗೆ ಆಗ್ಬೋದಿತ್ತು ಅವತ್ತಿಂದ. ಆದ್ರೆ ಇವರು ಏಕಾಏಕಿ ಬಡ್ಗಿ ತೊಗೊಂಡು, ಅಂದ್ರೆ ಅವ್ರ ಕೈಯಾಗ ಏನು ಲಾಠಿ ಕೊಟ್ಟಿರ್ತಾರಲ್ಲ, ಆ ಲಾಠಿ ತೊಗೊಂಡು ಹೆಣ್ಮಕ್ಳು ಗಂಡ್ಮಕ್ಳು ಸಣ್ಣ ಹುಡುಗರು ವೃದ್ಧರು ಹೆಣ್ಮಕ್ಳು ಏನು ಅಂತಲ್ಲ ಇದು ಕೊಡ್ದನ ಓಡಾಡಿಸಿ ಅವರನ್ನು ಹೊಡೆದ್ರು. ಹೊಡೆದಾದ ನಂತರ ಹಿಂದೂ ಸಂಘಟನೆಗಳು ಆ ಹೋರಾಟಕ್ಕೆ ಇಳಿದ ಮೇಲೆ ಆ ಕಂಪ್ಲೇಂಟ್ ಲಾರ್ಜ್ ಆತು. ಕಂಪ್ಲೇಂಟ್ ಲಾರ್ಜ್ ಆದಮೇಲೆ ಸುಮಾರು ನೂರಕ್ಕೂ ಚಿಲ್ಲರ್ ಹಿಂದೂ ಕಾರ್ಯಕರ್ತರಿಗೆ one nought seven, one nought eight, one nought nine, one nought ten ಹಿಂಗೆ ಕೇಸ್ಗಳನ್ನು ಕೊಟ್ಟಿರೋರು. ಅದಾದಮೇಲೆ ಸಹಜವಾಗಿ ಹೊಡೆತ ತಿಂದಿದ್ರು, ಹೆಣ್ಮಕ್ಳಿಗೆ ಹೊಡೆದಿದ್ರು. ಈ ದುರ್ವರ್ತನೆ ನಮ್ಗೆ ಬೇಜಾರಾಗಿತ್ತು, ನಾವು ಹೋರಾಟ ಮಾಡಿದ್ವಿ. ಅದರ ಪರಿಣಾಮ ಈ ಜಿಲ್ಲೆಯಿಂದ ಅವರಿಗೆ ಪ್ರಥಮವಾಗಿ ಇಲ್ಲೇ ನಮ್ಮ ಗದಗ ಎಸ್ ಪಿ ಆಫೀಸಿಗೆ ವರ್ಗಾವಣೆ ಮಾಡಿದರು. ನಮ್ಮ ಹೋರಾಟ ಜೋರಾದ ಮೇಲೆ ಅಲ್ಲಿಂದ ಬೆಳಗಾವಿಗೆ ವರ್ಗಾವಣೆ ಮಾಡಿದರು. ಆದ್ರೆ ಮತ್ತೆ ಪೊಲೀಸ್ ಇಲಾಖೆ ಮತ್ತೆ ಪೊಲೀಸ್ ಇಲಾಖೆ ಅವರನ್ನು ಶಿರಟ್ಟಿಗೆ ಅಂದ್ರೆ ಈ ಹಿಂದನೂ ಶಿರಟ್ಟಿ ಒಳಗೆ ನೌಕರಿ ಮಾಡ್ರ ಈರಣ್ಣ ರಿತ್ತಿಯವರು ಲಕ್ಷ್ಮೇಶ್ವರ ಬರುವ ಪೂರ್ವದೊಳಗೆ. ಅಲ್ಲೇ ಒಂದು ದಲಿತ ಸಮಾಜದ್ದು ಒಂದು ಮೆರವಣಿಗೆ ಹೋಗೋ ಸಂದರ್ಭದೊಳಗೆ ಅಲ್ಲಿನೂ ಲಾಠಿ ಚಾರ್ಜ್ ಮಾಡಿ ದುರ್ವರ್ತನೆ ತೋರ್ಯಾರ. ಇನ್ನು ಕುರುಬ ಸಮಾಜದವರು ಒಂದು ಮೆರವಣಿಗೆ ಮಾಡಿದಾಗ ಅಲ್ಲಿ ಕೂಡ ಲಾಠಿ ಚಾರ್ಜ್ ಮಾಡಿ ದುರ್ವರ್ತನೆ ತೋರ್ಯಾರ. ಮತ್ತು ಈಗ ಸೋಮಪ್ಪ ಲಮಾಣಿ ಅನ್ನೋರು ಇವರೊಬ್ಬರು ರೈತರು. ಈ ರೈತರ ಸಹಜವಾಗಿ ಮತ್ತು ರೈತರು ಊರ ಹೊರಗೆ ಇರ್ತಾರೆ, ಹೊಲಕ್ಕೆ ಹೋಗಬೇಕಲ್ಲ ಈಗ. ಮತ್ತೀಗ ಕಡ್ಲಿ, ಗೋವಿನ ಇವು ಬಿತ್ತನೆ ಮತ್ತು ಫಸಲು ತೊಗೊಳೋದು ಇವೆಲ್ಲ ನಡೀತಿರ್ತಾವೆ. ಈ ಹೋಗೋ ಸಂದರ್ಭದೊಳಗೆ ಅಲ್ಲಿ ಯಾರೋ ಕಿಡಿಗೇಡಿಗಳು ಇಸ್ಪೇಟ್ ಆಡೋ ಸಂದರ್ಭದೊಳಗೆ ಅವರು ಸಿಕ್ಕಿಲ್ಲ ಇವ್ರ ಕೈಗೆ, ತಪ್ಪಿಸ್ಕೊಂಡಾರ ಅವರು. ಅಂದ್ರೆ ದಾರಿ ಹೋಗೋಕೇನು ಇವರು ರೈತರು ಹೋಗೋ ಸಂದರ್ಭದೊಳಗೆ ಇವರನ್ನ ಕರೆದು ಇವ್ರಿಗೆ ಮನಸ್ಸೋ ಇಚ್ಛೆ ಈರಣ್ಣ ರೀತಿಯವರು ಥಳಿಸಿ ಎಲ್ಲಿವರೆಗೂ ತಳಿಸಾರಂದ್ರೆ ಇವ್ರ ಮೈ ಮೇಲೆ ಒಂದು ಬಟ್ಟೆ ಸಹ ಬಿಡದಾರ್ದನ ಇವ್ರ ಮರ್ಮಾಮ ಮರ್ಮಾಂಗಕ್ಕೆ ಒದ್ದು ಹಲ್ಲೆ ನಡೆಸಿ ಪಾಪ ಅವ್ರಿಗೆ ಹೆದರ್ಸ್ಯಾರ. ಮತ್ತೆ ಹೆದರಿಸಿ ಇವ್ರ ಕಡೆ ಇದ್ದಂಥ ಮೂವತ್ತೆರಡು ಸಾವಿರ ರೂಪಾಯಿ ಹಣವನ್ನು ಈರಣ್ಣ ರೀತಿಯವ್ರು ಲೂಟಿ ಮಾಡ್ಯಾರ. ತಗೊಂಡಿಲ್ಲ ಅವರು, ಲೂಟಿ ಮಾಡ್ಯಾರ. ಯಾಕಂದ್ರೆ ಯಾವ ವ್ಯಕ್ತಿಗೆ ಹೊಡೆದ ಮೇಲೆ ಅಥವಾ ಇಸ್ಪೆಟ್ ಆಡೋರು ಸಿಕ್ಕ ಮೇಲೆ ಅವ್ರ ಮೇಲೆ ಕಂಪ್ಲೇಂಟ್ ಲಾಡ್ಜ್ ಆಗ್ಬೇಕು ಆಗ ಇಮಿಡಿಯೇಟ್. ಇವ್ರು ಏನೂ ಮಾಡಿಲ್ಲ, ಅವ್ರನ್ನ ಅವ್ರ ಮನೆಗೆ ಕಳ್ಸ್ಯಾರ. ಹೊಳ್ಳೆ ಮನೆಗೆ ಕಳಿಸಿ ಪಾಪ ಆ ಮನುಷ್ಯಾಗ ಆ ಹೊಡೆತದ ನೋವು ತಾಳಲಾರ್ದನ ಪ್ರೈವೇಟ್ ಆಸ್ಪತ್ರೆಗೆ ತೋರ್ಸಾಕ ಹೋದ ಸಂದರ್ಭದೊಳಗೆ ಅಲ್ಲೇ ಚಿಕಿತ್ಸೆ ನೀಡಿಲ್ಲ ಇವ್ರಿಗೆ. ಹಿಂಗೆ ಹೊಡೆದಾರ್ರಿ ಅಂದ್ರೆ ಯಾವ ಆಸ್ಪತ್ರೆ ಒಳಗೆ ಚಿಕಿತ್ಸೆ ಕೊಡ್ತಾರ? ಅದಕ್ಕೆ ಇದು ಎಮ್ ಎಲ್ ಸಿ ಆಗ್ಬೇಕಪ್ಪ, ನೀನು ಸರ್ಕಾರ ದವಾಖಾನೆಗೆ ಹೋಗಿ ಚಿಕಿತ್ಸೆ ತಗೋ ಅಂದಾಗ ಪಾಪ ಅವರು ಸರ್ಕಾರ ದವಾಖಾನೆ ಚಿಕಿತ್ಸೆ ತೊಗೊಂಡ್ಮೇಲೆ ಆಮೇಲೆ ನಮ್ಗೆ ಗೊತ್ತಾಗೈತಿ ಈ ರೀತಿ ಇವ್ರನ್ನ ಹೊಡೆದಾರ ಅಂಥೇಳಿ. ಅದಾದ ನಂತರ ಯಾರೋ ಉಸುಗಿನ ವ್ಯವಹಾರ ಮಾಡೋರು ತಮ್ಮ ಟ್ಯಾಕ್ಟರನ್ನು, ಅಂದರೆ ಟ್ಯಾಕ್ಟರ್ ಈ ಹಿಂದಿರ್ತೈತಲ್ಲ ಏನು ಟ್ರೈಲಿ ಟ್ರಾಲಿ, ಆ ಟ್ರಾಲಿನ ಮಾರ್ಯಾರ. ಆ ಉಸುಗು ತುಂಬುವ ಹೊತ್ನಾಗ ಆ ಟ್ರಾಲಿ ಇವ್ರು ಹಿಡ್ದಿಲ್ಲ ಯಾವತ್ತು. ಯಾವಾಗ ಒಬ್ಬ ರೈತ ಖರೀದಿ ಮಾಡಿದ ನೋಡ್ರಿ, ಇವ್ರಿಗೆ ಲಂಚ್ ಬರೋದು ಕಮ್ಮಿ ಆತು. ಆ ಟ್ರಾಲಿ ಒಳಗೆ ಏನು ಲಾಭ ಇತ್ತೋ ಗೊತ್ತಿಲ್ಲ ಇವ್ರಿಗೆ. ಆ ಟ್ರಾಲಿ ಬೇರೆ ಒಬ್ಬ ರೈತಗೆ ಮಾರಿದ ತಕ್ಷಣನ ಅದು ಉಸುಗು ಮಾರು ಲಾ ಟ್ಯಾಕ್ಟರ್ ಅಂತ ಹೇಳಿ ಪಾಪ ರೈತ ತನ್ನ ಮನೆ ಮುಂದೆ ಹಚ್ಚಿದ್ದ ಟ್ರಾಲಿ ಅಂತ ತೊಗೊಂಡು ಹೋಗಿ ತಮ್ಮ ಸ್ಟೇಷನ್ ಒಳಗೆ ಇಟ್ಕೊಂಡ್ರೆ ಯಾವುದೇ ಕಂಪ್ಲೇಂಟ್ ಇಲ್ಲ, ಇಲ್ಲಿವರೆಗೂ ಯಾವುದೇ ದೂರು ಸದ್ಯಕ್ಕೆ ಬಂದಿಲ್ಲ ಅದರದ್ದು. ಮತ್ತು ಅವರು ಸ್ವಯಂ ಕೂಡ ಅದನ್ನು ದೂರು ದಾಖಲೆ ಮಾಡ್ಕೊಂಡಿಲ್ಲ. ನಾನು ನಾವು ಕಾನೂನು ಸಚಿವರ ತವರ ಜಿಲ್ಲೆ ಇದು ಗದಗ ಜಿಲ್ಲೆ, ಅವರು ಜಿಲ್ಲೆ ಒಳಗದೀವಿ. ಮಾನ್ಯ ಕಾನೂನು ಸಚಿವರಲ್ಲಿ ನಂದು ಒಂದು ವಿನಂತಿ ಏನಂದ್ರೆ, ಯಾವ ಭ್ರಷ್ಟ ಅಧಿಕಾರಿ ಅದರ, ಯಾರು ಜನರ ಮೇಲೆ ನಿರಂತರವಾಗಿ ಅದು ವಿಶೇಷವಾಗಿ ಹಿಂದೂಗಳ ಮೇಲೆ ಹಲ್ಲೆ ಮಾಡೋರದಾರ, ತಾವು ಅವರನ್ನ ನಮ್ಮ ಜಿಲ್ಲೆಗೆ ಕರ್ಕೊಂಬರ್ತೀರಿ ಅನ್ನೋ ಸಂಶಯ ಐತಿ. ಮತ್ತು ಇನ್ನೊಂದು ನಮಗೊಂದು ಸಂಶಯ ಕಾಡಾಕುಂತೈತಿ. ಈರಣ್ಣ ರಿತ್ತಿಯವರು ಎಚ್ ಕೆ ಪಾಟೀಲ್ ಅವರ ಕುಲಬಾಂಧವರವರು. ಲಕ್ಷ್ಮೇಶ್ವರದೊಳಗೂ ಕೂಡ ನಾವು ಸತತವಾಗಿ ದೀಪಾವಳಿ ಐತೆ, ನಿಮ್ಗೆ ಗೊತ್ತಿರಲಿ, ಹಿಂದೂಗಳ ದೊಡ್ಡ ಹಬ್ಬ ದೀಪಾವಳಿ. ಆ ದೀಪಾವಳಿ ಸಂದರ್ಭದೊಳಗೆ ನಾವೆಲ್ಲರೂ ಕೂಡ ದೀಪಾವಳಿ ಬಿಟ್ಟು ಈರಣ್ಣ ರೀತಿಯವರಿಗೆ ಅವ್ರ ವಿರುದ್ಧ ಹೋರಾಟ ಮಾಡಿವಿ. ಅಂದ್ರೆ ಯೋಚನೆ ಮಾಡ್ರಿ, ಇಂಥ ದೊಡ್ಡ ಹಬ್ಬ ನಾವು ಬಿಡಕ್ಕೆ ಕಾರಣ ಏನು? ಈ ವ್ಯಕ್ತಿ ಇಲ್ಲಿದ್ರ ನಮ್ಮನ್ನು ಬಿಡಂಗಿಲ್ಲ, ಹೊಡಿತಾನ ಬಡಿತಾನ. ಮತ್ತು ನಿಮಗೆ ಗೊತ್ತಿರಲಿ, ಇವ್ರು ಎಲ್ಲಿವರೆಗೂ ಇದ್ದರು ಅಲ್ಲಿವರೆಗೂ ಉಸುಗು ವ್ಯವಹಾರ ಅಗದಿ ಜೋರಿತ್ತು. ಯಾವಾಗ ಇವ್ರು ಹೊರಗೆ ಹೋದರು ಅಲ್ಲೊಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿ ಬಂದ, ಉಸುಕಿನ ವ್ಯವಹಾರ ಬಂದಾತು. ಈಗ ಮತ್ತೆ ಉಸುಕಿನ ವ್ಯವಹಾರ ಅಗದಿ ಜೋರು ನಡೆದೈತಿ. ಪ್ರತಿನಿತ್ಯ ರಾತ್ರಿ ಇವ್ರದ ಹಾವಳಿ ಇರ್ತೈತಿ. ಅದಕ್ಕೆ ಮಾನ್ಯ ಎಚ್ ಕೆ ಪಾಟೀಲ್ರ ಬಗ್ಗೆ ನಮ್ಗೆ ಭಾಳ ಅಪಾರವಾದ ಗೌರವ ಐತಿ, ನಂಬಿಕೆ ಐತಿ, ವಿಶ್ವಾಸ ಐತಿ. ತಾವು ಜಾತಿವಾದ ಮಾಡಂಗಿಲ್ಲ ಅಂತ ಅನ್ಕೊಂಡಿವಿ ನಾವು. ಆದ್ರೆ ಶಿರಹಟ್ಟಿ ಭಾಗದಲ್ಲಿ ಇದು ವಿಷಯ ಚರ್ಚೆ ಆಗೈತಿ. ಈಗ ಎಚ್ ಕೆ ಪಾಟೀಲ್ರ ಕುಲಬಾಂಧವ್ರು ಅದಾರ, ಹಾಗಾಗಿ ಅವರು ಯಾವುದೇ ರೀತಿ ಅವ್ರನ್ನ ವರ್ಗಾವಣೆ ಮಾಡಂಗಿಲ್ಲ, ಅವ್ರು ಇಲ್ಲೇ ಇರ್ತಾರ. ಮತ್ತು ಕೆಲವೊಂದಿಷ್ಟು ಕುಲಬಾಂಧವರು ನಾವೇ ಕರ್ಕೊಂಬಂದೀವಿ ಅವ್ರನ್ನ ಅಂತ ಹೇಳಿ ರಾಜಾರೋಷವಾಗಿ ಜನರ ಮುಂದೆ ಹೇಳಾಕುಂತಾರ. ಅದಕ್ಕೆ ಇದು ಕಾನೂನು ಸಚಿವರಿಗೆ ಶೋಭೆ ತರಂಗಿಲ್ಲ. ತಾವು ದಕ್ಷ ಪ್ರಾಮಾಣಿಕ ಅದಿರಿ, ಇಲ್ಲಿವರೆಗೂ ಕೂಡ ನಾವು ತಮ್ಮನ್ನು ನಂಬ್ಕೊಂಡು ಈ ಜಿಲ್ಲೆ ಒಳಗೆ ಅದೀವಿ. ಅದಕ್ಕೆ ತಾವು ಇದ್ರೊಳಗೆ ಮಧ್ಯೆ ಪ್ರವೇಶಿಸಿ ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳು ರೋಹನ್ ಕುಮಾರ್ ಅವರಿಗೆ ಇದನ್ನು ಗಮನಕ್ಕೆ ತೊಗೊಂಬರ್ಬೇಕು. ಮತ್ತು ರೋ ರೋಹನ್ ಕುಮಾರ್ ಅವ್ರಿಗೂ ಕೂಡ ನಾನು ಹೇಳ್ತೀನಿ, ತಾವು ಭಾಳ ಪ್ರಾಮಾಣಿಕರದಿರಿ. ಇವತ್ತು ಯಾರ್ಯಾರು ಈ ಇಸ್ಪೇಟು ಓಸಿ ಆಟಗಾರರು, ಅಕ್ರಮವಾಗಿ ಅಕ್ಕಿ ಸಾಗಾಟಗಾರರು, ಬೇರೆ ಬೇರೆ ಕ್ರಿಮಿನಲ್ ಪ್ರಕರಣಗಳನ್ನು ತಾವು ಭಾರಿ ಪ್ರಾಮಾಣಿಕವಾಗಿ ಮಾಡಾಕುಂತೀರಿ. ಆದರೆ ತಮ್ಮ ಪ್ರಾಮಾಣಿಕೆ ಅಷ್ಟೇ ಸೀಮಿತ ಆಗಬಾರ್ದು. ಇದು ಈ ಶಿರಟ್ಟಿಯ ಪಿ ಎಸ್ ಐ ಜನರನ್ನು ಹೊಡೆದು ಅವ್ರ ಕಡೆ ಇದ್ದಂಥ ಹಣವನ್ನು ಲೂಟಿ ಮಾಡ್ಕೊತಾನ, ಮತ್ತು ಅದ್ರ ಜೊತೆ ಜೊತೆನೆ ಸಂವಿಧಾನದ ಒಂದು ಹುದ್ದೆ ಒಳಗದಾರ ಅವರು. ಲಂಬಾಣಿ ಸಮಾಜದವ್ರಿಗೆ ಲೇ ನೀ ಲಂಬಾಣಿ ಸೊಳೆ ಮಗನ ಅಂತಂದು ಬೈಯೋದು ಯಾವ ಕಾನೂನೊಳಗೆ ಹೇಳುತ್ತ, ಯಾವ ಸಂವಿಧಾನಿಕ ಹುದ್ದೆ ಒಳಗೆ ಹೇಳುತ್ತ? ಅದಕ್ಕೆ ತಾವು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳ ಮುಖಾಂತರ ಆಯಾ ತಹಸೀಲ್ದಾರ್, ಶಿರಹಟ್ಟಿ ಇರ್ಬೋದು, ಲಕ್ಷ್ಮೇಶ್ವರ ಇರ್ಬೋದು, ಆಯಾ ತಹಸೀಲ್ದಾರ್ಗೆ ನಾವು ಮನವಿ ಕೊಟ್ಟಿವಿ. ಏಳು ದಿನದ ಗಡುವು ಕೊಟ್ಟಿದ್ವಿ. ಆ ಗಡುವು ಮೀರಿ ಮತ್ತೆ ಮೂರ್ನಾಲ್ಕು ದಿನ ಹೆಚ್ಚಿಗೆ ಆಯ್ತು. ಇಲ್ಲಿವರೆಗೂ ಕೂಡ ಪಾಪ ಆ ಮನುಷ್ಯನಿಗೆ ನ್ಯಾಯ ಸಿಕ್ಕಿಲ್ಲ. ಅವಂಗ ಏನು ಮೂವತ್ತೆರಡು ಸಾವಿರ ತಗೊಂಡಿದ್ರು ಆ ದುಡ್ಡು ಕೊಟ್ಟಿಲ್ಲ. ಮತ್ತು ಜಾತಿ ನಿಂದನೆ ಕೇಸ್. ಇವತ್ತು ಒಬ್ಬಾಕಿ ಯಾರೋ ಈ ಟಿ ವಿ ಶೋ ಕಾರ್ಯಕ್ರಮ ಮಾಡೋ ಹೆಣ್ಮಗಳು ಟಿ ವಿ ಒಳಗೆ ಏನೋ ಅಂದಾಳ ಅಂಥೇಳಿ ಅವಳ ಮೇಲೆ ನೈನಾ ಅಂಥೇಳಿ ಅವಳ ಮೇಲೆ ಕಂಪ್ಲೇಂಟ್ ಆಗೈತಿ. ಇವತ್ತು ನೋಡಾಕ್ ಕುಂತೀವಿ ನಾವು ಅದನ್ನು. ಅವಳ ಬಂಧನ ಭೀತಿ ಇದೆ, ಬಂಧನ ಭೀತಿ ಪ್ರಾರಂಭ ಆಗಿದೆ ಅಂಥೇಳಿ. ನೋಡ್ರಿ, ಯಾರು ಬಂಧನ ಮಾಡಬೇಕು, ಯಾರು ಇಂಥ ಅವಘಡಗಳು ಆಗಬಾರ್ದು ಅಂತ ಹೇಳುವ ಈರಣ್ಣ ರಿತ್ತಿ ಪಿ ಎಸ್ ಐ ಇನ್ನೂ ಕೂಡ ಅದೇ ಠಾಣೆ ಒಳಗೆ ನೌಕರಿ ಮಾಡಂತಾರ. ನಮಗೆ ಹೆಂಗೆ ಭದ್ರತೆಯಿಂದ ಇರಕ್ಕೆ ಸಾಧ್ಯ ಐತಿ? ಹೆಂಗೆ ಸೋಮಪ್ಪ ಲಮಾಣಿ ಪರಿವಾರದವ್ರು ಇರಕ್ಕೆ ಸಾಧ್ಯ ಐತಿ? ಹೆಂಗೆ ಗೋಸಾವಿ ಸಮಾಜದವರು ಆರಾಮಾಗಿ ಇರಕ್ಕೆ ಸಾಧ್ಯ ಐತಿ? ಹೆಂಗೆ ಕುರುಬ ಸಮಾಜದವ್ರು ಇರಕ್ಕೆ ಸಾಧ್ಯ ಐತಿ? ಹೆಂಗೆ ದಲಿತ ಸಮಾಜದವ್ರು ಆರಾಮಾಗಿ ಇರಕ್ಕೆ ಸಾಧ್ಯ ಐತಿ? ಅದಕ್ಕೆ ಎಚ್ ಕೆ ಪಾಟೀಲರು, ರೋಹನ್ ಕುಮಾರ್ ಅವರು ಮತ್ತು ಗೃಹ ಮಂತ್ರಿಗಳು ಮತ್ತು ಡಿ ಸಿ ಸಾಹೇಬರು ಇದನ್ನು ಗಮನವಿಟ್ಟುಕೊಂಡು ಸೋಮವಾರವರೆಗೂ ನಾವು ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆವರೆಗೂ ತಾವು ನಾವು ನಿಮಗೊಂದು ಸಮಯ ಕೊಡ್ತೀವಿ, ಮತ್ತೊಂದು ಸಲ ನಿಮ್ಗೆ ಸಮಯ ಕೊಡ್ತೀವಿ. ಯಾಕಂದ್ರೆ ಇದು ಹೋರಾಟ ಪೊಲೀಸ್ ಇಲಾಖೆ ವಿರುದ್ಧ ಇರೋದ್ರಿಂದ ಇಡೀ ಪೊಲೀಸ್ ಇಲಾಖೆ ಈ ರೀತಿ ಇಲ್ಲ, ಈರಣ್ಣ ರೀತಿಯವರೊಬ್ಬರು ಹಂಗದಾರ. ಆದ್ರೆ ನಾವಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆ ಬಗ್ಗೆ ಹೋರಾಟಕ್ಕೆ ಕುಂತಾಗ ಮಾತಾಡಬೇಕಾದ ಸಂದರ್ಭ ಬರ್ತೈತಿ. ಅದಕ್ಕೆ ನಮ್ಮ ಪೊಲೀಸರಿಗೆ ನಾವೇ ಏನೂ ಅನ್ಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ನಿಮಗೆ ಬರುವ ಸೋಮವಾರದವರೆಗೂ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಬೆಳಗ್ಗೆ ಹತ್ತು ಗಂಟೆ ಒಳಗವರೆಗೂ ನಾವು ನಿಮಗೆ ಸಮಯ ಕೊಡ್ತೀವಿ. ಅವರನ್ನು ಇಲ್ಲಿಂದ ಎತ್ತಂಗಡಿ ಮಾಡಬೇಕು ಮತ್ತು ಸೋಮಪ್ಪ ಲಮಾಣಿಯ ಮೂವತ್ತೆರಡು ಸಾವಿರ ರೂಪಾಯಿ ದುಡ್ಡು ಬರಬೇಕು ಮತ್ತು ಯಾವ ರೈತನ ಟ್ಯಾಕ್ಟರ್, ಆ ಟ್ಯಾಕ್ಟರ್ ಗೌರವಾನ್ವಿತವಾಗಿ ಎಲ್ಲಿಂದ ತೊಗೊಂಬಂದಾರ ಅಲ್ಲೇ ಅದನ್ನು ಬಿಟ್ಟು ಬರ್ಬೇಕು. ಮತ್ತು ಅವ್ರಿಗೆ ಕರೆದು ಕೊಡೋದಲ್ಲ ಅದನ್ನು, ಎಲ್ಲಿಂದ ಆ ಟ್ಯಾಕ್ಟರ್ ಹಿಡ್ಕೊಂಬಂದಾರ ಇವರು, ಸುಳ್ಳೆ ಉಸ್ಕಿನ ವ್ಯವಹಾರ ಅಂತೇಳಿ. ಪಾಪ ರೈತರ್ರಿ, ಈ ಈರಣ್ಣ ರೀತಿಗೆ ತೆಲಿಗಿಲಿ ಕೆಟ್ಟತಿ ಅನ್ನೋ ಗೊತ್ತಿಲ್ಲ, ಮಾನಸಿಕ ಅದನ್ನ ಅನ್ನೋದು ಗೊತ್ತಿಲ್ಲ ಮನುಷ್ಯ. ಯಾರು ಸ್ಟೇಷನ್ಗೆ ಹೋಗ್ತಾರ ಅವರನ್ನು ಒನ್ not seven ಮಾಡು ಎಲ್ಲಿವರೆಗೂ ಅಂದ್ರೆ ಲಕ್ಷ್ಮೇಶ್ವರದ ಠಾಣೆ ಒಳಗಿದ್ದಾಗ ನೋಡ್ರಿ, ಗಂಡ ಹೆಂಡತಿ ಜಗಳ ಆದಾಗ ಯಾವುದೋ ಕಾರಣಕ್ಕೆ ಅದು ಪೊಲೀಸ್ ಸ್ಟೇಷನ್ ಮೆಟ್ಲಿಗೆ ಏರೈತಿ. ಆ ಮೆಟ್ಲಿಗೆ ಏರಿದ ಸಂದರ್ಭದೊಳಗೆ ಆ ಗಂಡ ಹೆಂಡತಿ ಜಗಳಕ್ಕೆ ಐದು ಸಾವಿರ ರೂಪಾಯಿ ದುಡ್ಡು ತೊಗೊಂಡಿದ್ದ ಅವತ್ತಿನ ದಿನಮಾನದೊಳಗೆ ನಾವು ಪೊಲೀಸ್ ಇಲಾಖೆಗೆ ಸಾಕ್ಷಿ ಸಮೇತ ಕೊಟ್ಟಿವಿ. ಮತ್ತು ನಮ್ಮ ಜಿಲ್ಲೆಯ ಪೊಲೀಸರಿಗೆ ನಾಚಿಕೆ ಬರ್ಬೇಕು. ಭ್ರಷ್ಟ ಅಧಿಕಾರಿನ ತೊಗೊಂಡು ಬಂದು ಗಂಡ ಹೆಂಡತಿ ಜಗಳದೊಳಗೆ ರೊಕ್ಕ ತಿನ್ನೋನ್ ತೊಗೊಂಬಂದು ಇಲ್ಲಿ ಕುಂತ್ರ ಇಡೀ ಪೊಲೀಸ್ ವ್ಯವಸ್ಥೆಗೆ ಕಪ್ಪು ಚುಕ್ಕೆ ಬರ್ತೈತಿ ಮತ್ತು ಪ್ರಾಮಾಣಿಕತೆಗೆ ಧಕ್ಕೆ ಬರ್ತೈತಿ. ನೀವೆಲ್ಲ ಒಳ್ಳೆಯವ್ರಿದ್ದೀರಿ ಪೊಲೀಸರು, ಎಲ್ಲಿವರೆಗೂ ನೀವು ಒಳ್ಳೆಯವರು ಇದ್ದೀರಂದ್ರೆ ಈ ಒಂದು ಹುಡುಗ ಹುಡುಗಿ ಕೇಸ್ ಆಗಿತ್ತು ಲಕ್ಷ್ಮೇಶ್ವರದೊಳಗೆ. ಸಹಜವಾಗಿ ಹಿಂದೂ ಕಾರ್ಯಕರ್ತರು ಅಂತ ನೋಡುತ್ತಲೇ ಅವ್ರು ಸ್ವಲ್ಪ ಮನ್ಸಿಗೆ ಘಾಸಿ ಆಗುತ್ತೆ ಅವ್ರಿಗೆ, ಏನೋ ಹಿಂಗೆ ನಡೆದೈತಲ್ಪ ಅಂಥೇಳಿ. ಅವರನ್ನು ತಡೆದು ನಿಂದ್ರಿಸಿದ ಸಂದರ್ಭದೊಳಗೆ ಈರಣ್ಣ ರೀತಿಯವರು ಅದನ್ನು ಎನ್ಕ್ವೈರಿ ಮಾಡಲಿಲ್ಲ. ಯಾರು ನಾಲ್ಕು ಜನ ತಡೆದು ನಿಂದಿಸಿದ್ರಲ್ಲ ಅವ್ರಿಗೆ ಇಮಿಡಿಯೇಟ್ ಒನ್ not ten. ವಿಷಯ ಏನಾಗೈತಿ, ಆ ಹುಡುಗಿ ಯಾರು, ಆಕೆ ವಯಸ್ಕರ ಅದಾಳೋ ಇಲ್ಲೋ, ಮತ್ತು ಆಕೆ ಇಲ್ಯಾಕೆ ಬಂದಾಳ, ಅವ್ರ ಪಾಲಕರಿಗೆ ಮಾತಾಡಬೇಕು, ಇದು ನಮ್ಮ ಜವಾಬ್ದಾರಿ ಐತಿ. ಇದನ್ನು ಮಾಡ್ತಾ ಇಲ್ಲ. ಅದಕ್ಕೆ ಒಳ್ಳೆ ಆಫೀಸರ್ ಅಂದ್ರೆ ಯಾರು ಗೊತ್ತನ?
ಕೆಟ್ಟದ್ದನ್ನು ತಡೆದವ್ರು ಒಳ್ಳೆಯ ಆಫೀಸರ್ ಆಕ್ಕಾರ. ಅದಕ್ಕೆ ರೋಹನ್ ಕುಮಾರ್, ಜಗದೀಶ್ ರೋಹನ್ ಕುಮಾರ್ ಅವರು ಭಾಳ ಒಳ್ಳೆಯವ್ರು ಅದಾರ ಅಂತ ನಾವು ನಂಬೀವಿ. ಅದಕ್ಕೆ ತಮ್ಮ ಮುಖಾಂತರ ನಾವು ಅವರಿಗೆ ವಿನಂತಿ ಮಾಡ್ಕೊತೀವಿ. ಮತ್ತು ಸೋಮವಾರ ಹತ್ತು ಗಂಟೆ ಒಳಗೆ ಆಗದೇ ಇದ್ದರೆ ನಾವು ಶಿರಹಟ್ಟಿ ತಹಸೀಲ್ದಾರ್ ಆಫೀಸ್ ಮುಂದೆ ಈರಣ್ಣ ರಿತ್ತಿಯವರು ವರ್ಗಾವಣೆ ಆಗುವವರೆಗೂ ನಾವು ಹೋರಾಟಕ್ಕೆ ಅಲ್ಲೇ ತಹಸೀಲ್ದಾರ್ ಆಫೀಸ್ ಆವರಣದೊಳಗೆ ಹೋರಾಟಕ್ಕೆ ಕೂರ್ತಾ ಇದ್ದೀವಿ. ಮತ್ತು ಅದ್ರ ಜೊತೆ ಜೊತೆನೇ ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಎಲ್ಲ ಮಹಾಜನತೆಗಳಲ್ಲಿ ಯಾರ್ಯಾರು ಅನ್ಯಾಯಕ್ಕೊಳಗಾಗಿರಿ ತಾವೆಲ್ಲರೂ ಕೂಡ ಸೋಮವಾರದಿಂದ ನಮ್ಮ ಜೊತೆ ಹೋರಾಟಕ್ಕೆ ಬರಬೇಕು ಅಂತ ನಾನು ಈ ಮುಖಾಂತರ ಎಲ್ಲರಲ್ಲಿ ವಿನಂತಿಸ್ಕೊತೀನಿ. ಅವರ ಸಮಾಜದ ನಾಯಕರು ಅವರು. ಈಗ ಇರ್ತಾರಲ್ಲ, ಎಲ್ಲ ಸಮಾಜದೊಳಗೆ ನಾಯಕರು ಇರ್ತಾರಲ್ಲ, ಅವರು ಸಹಜವಾಗಿ ನಾವು ಕರ್ಸೀವಿ, ನಮ್ಮ ಸಮಾಜದವ್ರು ಅದಾರ, ಎಚ್ ಕೆ ಪಾಟೀಲ್ರು ನಮ್ಮವ್ರು ಅದಾರ, ನಾವು ಹೋಗಾಕೆ ಬಿಡಂಗಿಲ್ಲ ಅಂಥೇಳಿ ಇವ್ರು ಹೇಳ್ತಾರೆ. ಇನ್ನು ಅಲ್ಲಿ ಉಸಿಗ ಮಾಫಿಯಾ ಏನೈತಲ್ಲ, ಆ ಉಸಿಗ ಅಕ್ರಮವಾಗಿ ಸಾಗಾಟ ಮಾಡ್ತಾರಲ್ಲ, ಆ ಮಾಫಿಯಾದವ್ರಂತರೂ ಆರಾಮದಾರ. ಈಗ ಪ್ರತಿನಿತ್ಯ ರಾತ್ರಿ ಉಸುಗ್ ಲೋಡ್ ಆರಾಮಾಗಿ ಹೋಕ್ಕವು. ಮತ್ತು ಅವ್ರದ್ದು ಕೂಡ ಅದೇ ಐತಿ, ಏ ಎಚ್ ಕೆ ಪಾಟೀಲ್ರು ಕುಲಬಾಂಧವ್ರು ಅದಾರ ಅವರು, ಅವ್ರನ್ನೇನು ಈ ಸತ ಇವ್ರಿಗೆ ವರ್ಗಾವಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಇವು ಹಿಂದೂ ಸಂಘಟನೆಯವ್ರು ಹಿಂಗೆ ಇವರು ಬರೀ ವಿರೋಧ ಮಾಡ್ಕೊಂಡು ಕುಂದಿರ್ತಾರ ಅಂಥೇಳಿ ಸಾಮಾನ್ಯವಾಗಿ ಮಾತಾಡತ್ತಾರೆ.